ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಆಭರಣ ಚಿನ್ನದ ದರ ಪ್ರತಿ ಗ್ರಾಮ್ಗೆ ಇಂದಿನಂತೆ 9,060 ರೂಪಾಯಿಯಾಗಿದ್ದು, ನಿನ್ನೆಗಿಂತ 10 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಮ್ಗೆ ದರ 90,600 ರೂಪಾಯಿ ಆಗಿದೆ. 100 ಗ್ರಾಂ ಬೆಲೆ 9,06,000 ರೂಪಾಯಿಯನ್ನ ತಲುಪಿದೆ. ಮದುವೆ, ವ್ರತ ಮತ್ತು ಶ್ರಾವಣ ಮಾಸದ ಹಬ್ಬದ ಸಮಯದಲ್ಲಿ ಈ ಕ್ಯಾರೆಟ್ಗಿರುವ ಬೇಡಿಕೆ ಹೆಚ್ಚಾಗಿರುವುದರಿಂದ ದರ ಏರಿಕೆಯಾಗಿದೆ. 24 ಕ್ಯಾರೆಟ್ ಶುದ್ಧ ಚಿನ್ನದ ದರ ಪ್ರತಿ ಗ್ರಾಮ್ಗೆ 9,883 ರೂಪಾಯಿ ಆಗಿದ್ದು, ನಿನ್ನೆಗಿಂತ 10 ರೂಪಾಯಿ ಹೆಚ್ಚಾಗಿದೆ. 10 ಗ್ರಾಂ ಚಿನ್ನದ ದರ 98,830 ರೂಪಾಯಿ ಆಗಿದೆ. 100 ಗ್ರಾಂ ದರ 9,88,300 ರೂಪಾಯಿ ತಲುಪಿದ್ದು, ಇದರಲ್ಲಿ ನಿನ್ನೆಗೆ ಹೋಲಿಸಿದರೆ 1,000 ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಬೆಳ್ಳಿ ದರದಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಇಂದು ಪ್ರತಿ ಗ್ರಾಂಗೆ ಬೆಳ್ಳಿಗೆ ಅದರ ಬೆಲೆ 110 ರೂಪಾಯಿ ಆಗಿದೆ. 10 ಗ್ರಾಂ ಬೆಳ್ಳಿ ಬೆಲೆ 1,100 ರೂಪಾಯಿ ಆಗಿದೆ. 100 ಗ್ರಾಂ ಬೆಳ್ಳಿ ಬೆಲೆ 11,000 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 1,10,000 ರೂಪಾಯಿ ಆಗಿದ್ದು, ಈ ಬೆಲೆ ನಿನ್ನೆಯಂತೆಯೇ ಇದೆ.